Hi, hello, welcome back to Saru vlogs in Kannada. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ವ್ಲಾಗ್ ಏನಂದರೆ, ಅಮ್ಮ ಇವತ್ತು ಊರಿಗೆ ಹೋಗಿದ್ರು. ಸೊ ಅಲ್ಲಿಂದ ದಿಲ್ಖುಷ್ ತಂದಿದ್ರು, ಮಕ್ಕಳಿಗೆಲ್ಲ ಹಾಕ್ಕೊಟ್ಟೆ. ಸೊ ಅದಾದಮೇಲೆ ಮನೆ ತುಂಬ ದಿಲ್ಖುಷ್ ಎಲ್ಲ ಚೆಲ್ಬಿಟ್ಟಿದ್ರು. ಅದಕ್ಕೋಸ್ಕರ ನಾನು ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸಿ ಸುಮಾರು ದಿನ ಆಗೋಯಿತು ಅಂತಲೇ ಹೇಳ್ಬೋದು. ಸೊ ತುಂಬ ದಿನ ಆದಮೇಲೆ ಕಸ ಗುಡಿಸ್ತಿದ್ದೀನಿ, ಯಾಕೆಂದರೆ ಸಿಸೇರಿಯನ್ ಆಗಿತ್ತಲ್ಲ, ನನಗೆ ಸೊಂಟದಿಂದ ಬಗ್ಗಿ ಕಸ ಗುಡ್ಸೋಕ್ಕಾಗ್ತಿರ್ಲಿಲ್ಲ. ಈಗಲೂ ಸ್ವಲ್ಪ ಸ್ವಲ್ಪ ನೋವು ಬರುತ್ತೆ. ನಾನು ಕಸ ಗುಡಿಸೋದೇ ಅಪರೂಪ. husband ಇಲ್ಲ, ಅಮ್ಮ ಇಲ್ಲ, ಅಂಬಿಕಾ ಯಾರಾದರೂ ಗುಡಿಸ್ತಿರ್ತಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಇರುವೆ ಆಗಿಬಿಟ್ಟಿತ್ತು ಅಂತ ಗುಡಿಸ್ಕೊಂಡೆ ಅಷ್ಟೇ. ತಲೆ ಬಾಚ್ಕೋತಾ ಇದ್ದೀನಿ ಹೊರಗಡೆ. ಇವತ್ತು ಚೆನ್ನಾಗಿತ್ತು ವೆದರ್, ಬಿಸಿಲು ಇತ್ತಲ್ಲ, ಸೊ ಅದಕ್ಕೋಸ್ಕರ ಹೊರಗಡೆ ತಲೆ ಬಾಚ್ಕೊಳ್ಳೋಣ ಅಂತ. ನಿನ್ನೆ ತಲೆ ಸ್ನಾನ ಮಾಡಿದ್ದು ತಲೆನೇ ಬಾಚ್ಕೊಳ್ಳಿಕ್ಕೆ ಆಗಿರಲಿಲ್ಲ, ಹಾಗೆ ಕ್ಲಿಪ್ ಹಾಕ್ಕೊಂಡಿದ್ನಲ್ಲ, ಸಂಜೆ ಹಾಗೆ ಸಿಕ್ಕೆಲ್ಲ ಬಿಡಿಸಿರ್ಲಿಲ್ಲ, ಹಾಗೆ ಜಡೆ ಹಾಕ್ಕೊಂಡ್ಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಇವಾಗ ಸ್ವಲ್ಪ ಸಿಕ್ಕೆಲ್ಲ ಬಿಡಿಸ್ಕೋತಾ ಇದ್ದೀನಿ. ಸೊ ಈ ಕೂದಲು ಬಾಚೋಕ್ಕೆ ತುಂಬ ಬೇಜಾರಾಗುತ್ತೆ ಇತ್ತೀಚೆಗೆ. ಹೇರ್ ಕೇರ್ ಮತ್ತು ಸ್ಕಿನ್ ಕೇರ್ ಮಾಡಲಿಕ್ಕೆ ನನಗೆ ಟೈಮೇ ಸಿಗ್ತಾಯಿಲ್ಲ. ಸೊ ನಮ್ಮದಿಬ್ಬರು ಪುಟಾಣಿಗಳಂತೂ ಬಿಡೋದೇ ಇಲ್ಲ ಇವರಿಬ್ಬರು. ಸೊ ಸಿಕ್ಕಿ ಸ್ವಲ್ಪ ಟೈಮಲ್ಲೇ ಬಾಚ್ಕೊಳ್ಳೋದು, ಸ್ನಾನ ಮಾಡ್ಕೊಳ್ಳೋದು, ಈ ಥರ ಮಾಡ್ಕೋತೀನಿ, ಮತ್ತು ವ್ಲಾಗ್ಸ್ ಮಾಡೋದು. ಅದಕ್ಕೆ ಬಾಚ್ಕೋತಾ ಇದೆ. ತುಂಬಾ ಸಿಕ್ಕಾಗಿದೆ. ಸೊ ಆಯಿಲ್ ಹಾಕಂತೂ ತುಂಬಾ ದಿನ ಆಗೋಯ್ತು. ತಲೆಗೆ ಎಣ್ಣೆ ಹಾಕ್ಸ್ಕೋಬೇಕು ಅಂತಿದ್ದೀನಿ, ನಾಳೆ ನೋಡೋಣ. ಆಗಂತೂ ಸಿಕ್ಕಾಪಟ್ಟೆ ಕಷ್ಟ ನನಗೆ, ತಲೆಯೆಲ್ಲ ಸಿಕ್ಕಂತೂ ತುಂಬ ಆಗುತ್ತೆ ನನ್ನ ತಲೆಯಲ್ಲಿ. ಸೊ ನೋಡಿ, ಹಾಗೂ ಹೀಗೂ ಸ್ವಲ್ಪ ಬಾಚ್ಕೊಂಡೆ. ಹೊರಗಡೆ ಫ್ರೆಶ್ ಗಾಳಿ ತಗೊಂಡೆ, ಸುಮಾರು ದಿನ ಆಗೋಯಿತು. ಈ ಮಳೆಗಾಲ ಇತ್ತಲ್ಲ, ಸೊ ಹೊರಗಡೆ ಬರೋಕ್ಕೆ ಆಗ್ತಿರ್ಲಿಲ್ಲ. ಸೊ ಇವತ್ತು ಹೊರಗಡೆ ಬಂದು ಚೆನ್ನಾಗಿ ಗಾಳೀಲಿ ತಲೆ ಬಾಚ್ಕೋತಾ ಇದ್ದೀನಿ. ಹಾಗೂ ಈಗ ಕಷ್ಟಪಟ್ಟು ಸಿಕ್ಕೆಲ್ಲ ಬಿಡಿಸಿ ಜಡೆ ಹಾಕ್ಕೊಂಡೆ. ಸೊ ಸರಸಿರಿ ಹುಟ್ಟಿದ ಮೇಲೆ ಹೊರಗಡೆ ಬರೋದೇ ಇಲ್ಲ ನಾನು. ಸರಿ ಪಾಪ, ನೋಡಿ ಎಷ್ಟು ಹೇರ್ ಫಾಲ್ ಆಗ್ತಿದೆ ಅಂತ ಸದ್ಯಕ್ಕೆ. ಸಿರಿಪಾಪ, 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 ಸಿರಿಪಾಪ. ಇಲ್ಲಿ ನೋಡು.
ಸಿರಿ ನಿಂತ್ಕೊಂಡ್ರೆ ಸರಿಗೆ ಬೇಜಾರು, ಸಿರಿ ನಿಂತ್ಕೊಂಡ್ರೆ ಸರಿ ಬೇಜಾರು. ನೋಡಿ ಇಬ್ರು ಹೇಗೆ ಆಟ ಆಡ್ತಾ ಇದ್ದಾರೆ. ಇಬ್ಬರಿಗೆ ಬಿಟ್ಟು ಒಳಗಡೆ ಹೋಗಿದೆ, ಹೇಗೆ ಆಟ ಆಡ್ತಾ ಇದ್ದಾರೆ ನೋಡಿ. ಅದಾದಮೇಲೆ ಈವ್ನಿಂಗ್ ಟೈಮಲ್ಲಿ ಅಂಬಿಕಾ ಮಾಂಗಲ್ಯ ಕುರ್ತೀಸಿಂದ ಲೆಗ್ಗಿನ್ಸ್ ತಂದಿದ್ದರು. ಸೊ ಅದನ್ನು ಕೂಡ ನೋಡ್ತಾ ಇದ್ವಿ, ಚೆನ್ನಾಗಿತ್ತು. 200 ರುಪೀಸಿಗೆ. 200 ರುಪೀಸಿಗೆ ankle length, quality good quality ಇದೆ ಅಂತಲೇ ಹೇಳ್ಬೋದು. ಸೊ ಶಿವಮೊಗ್ಗದಲ್ಲಿ ಯಾರಾದರೂ ಇದ್ದರೆ ಒನ್ಸ್ ವಿಸಿಟ್ ಮಾಡಿ, ಕುರ್ತೀಸ್ ಎಲ್ಲ ಚೆನ್ನಾಗಿ ಸಿಗ್ತವೆ ಅಲ್ಲಿ. ಅದಾದಮೇಲೆ ಸಂಜೆ ಅಮ್ಮ ಟೀ ಮಾಡಿದರು. ಟೀ ಮತ್ತು ಮಸಾಲ ಶೇಂಗಾ ಪೀನಟ್ಸ್ ಇರುತ್ತಲ್ಲ, ಸೊ ಅದನ್ನು ಕೊಟ್ಟಿದ್ದರು. ಟೀ ಕುಡಿದು ತಿಂದಿದ್ದು ಆಯಿತು. ಈ ಒಲೆ ಬಂದ್ಬಿಟ್ಟು ಚಾರ್ಜರ್ ಒಲೆ ಆಯಿತಾ. ಇದನ್ನು ನಮ್ಮ ಅಜ್ಜಿ ಊರಿಂದ ಕೊಟ್ಟು ಕಳಿಸಿದ್ದಾರೆ ತಗೊಂಡು. ಸೊ ಇದರ ಪ್ರೈಸ್ ಬಂದು 2000 ಏನೋ ಇದೆ ಅಷ್ಟೇ. ಸೊ ಇದನ್ನು ಸ್ವಲ್ಪ 2-3 ಅವರ್ಸ್ ಚಾರ್ಜಿಗೆ ಹಾಕಿ ಇದರಲ್ಲಿ ಸೌದೆ ಮತ್ತು ಏನಾದರೂ ಪೇಪರು ಅಥವಾ ಏನಾದರೂ ಹಾಕಿ ಹಚ್ಚಿ ಇದರಲ್ಲಿ ಅಡುಗೆ ಮಾಡ್ಬೋದು. ಸೊ ಈ ಥರ ಬೆಂಡ್ ಬೇರೆ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಇವಾಗ ಅಮ್ಮ ಹಚ್ಚುತ್ತಾರೆ, ಹೇಗೆ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ನಾವಿವತ್ತು ಚಾರ್ಜರ್ ಒಲೆಯಲ್ಲಿ ಚಿಕನ್ ಸಾಂಬಾರು ಮಾಡ್ತಾ ಇದ್ದೀವಿ. ಸೊ ಇವತ್ತು ಸಂಡೇ, ಹೇಗೋ ಶ್ರಾವಣ ಮುಗೀತಲ್ವ, ಅದಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಒಳಗಡೆ ಮಾಡೋದಿಲ್ಲ. ಒಳಗಡೆ ಚಿಕನ್ ಸಾಂಬಾರು ಮಾಡಬೇಕಂದ್ರೆ ಗಣಪತಿ ಹಬ್ಬ ಮುಗಿಬೇಕು. ಸೊ ಅಲ್ಲಿವರೆಗೂ ಮಾಡೋದಿಲ್ಲ. ಅದಕ್ಕೆ ಹೊರಗಡೆ ಆ ಚಾರ್ಜರ್ ಒಲೆಯಲ್ಲೇ ಮಾಡೋಣ ಅಂತ ಇವತ್ತು ಮಾಡ್ತಾ ಇದ್ದೀವಿ. ಸೊ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಇವಾಗ ಒಲೆ ಹಚ್ಚೋದೊಂದೇ ಬಾಕಿ ಅಷ್ಟೇ. ತೋರಿಸ್ತೀನಿ ನಿಮಗೆ ಹೇಗೆ ಮಾಡ್ತೀವಿ ಅಂತ. ಈ ಥರ ರಟ್ಟು ಅಥವಾ ಚಿಪ್ಪು ಅಥವಾ ಈ ಸಣ್ಣ ಸಣ್ಣ ಕಟ್ಟಿಗೆ ಹಾಕ್ಬೋದು ಇದರಲ್ಲಿ ಅಷ್ಟೇ. ಕಟ್ ಮಾಡಿ ಹಾಕ್ಕೊಳ್ಬೇಕು, ಚೆನ್ನಾಗಿ ಉರಿಯುತ್ತೆ. ಸೊ ಇದು ಸ್ವಲ್ಪ ಬೆಂಕಿ ಹತ್ತೋವರೆಗೂ ಹೊಗೆ ಬರುತ್ತೆ. ಆಮೇಲೆ ಇದರಲ್ಲಿ ಗಾಳಿ ಫ್ಯಾನ್ ಫಿಕ್ಸ್ ಮಾಡಿರ್ತಾರೆ. ಸೊ ಅದನ್ನು ನಾವು ಫ್ಯಾನ್ ಹಾಕಿದ್ರೆ ಅಷ್ಟು ಹೊಗೆ ಬರೋದಿಲ್ಲ. ಚೆನ್ನಾಗಿ ಉರಿಯುತ್ತೆ ಕಟ್ಟಿಗೆ. ಒಂಥರ ಗ್ಯಾಸ್ ಒಲೆಯಲ್ಲಿ ಬೇಗ ಬೇಕಾಗುತ್ತಲ್ಲ, ಆ ಥರನೇ ಆಗುತ್ತೆ. ಮತ್ತು ಸಾಂಬಾರು ಟೇಸ್ಟಿಯಾಗೂ ಕೂಡ ಇರುತ್ತೆ ಒಲೆಯಲ್ಲಿ ಮಾಡಿದ್ದಕ್ಕೆ. ಸೊ ನೋಡೋಣ. ಪೂರ್ವಿಕಾ ಯಾಕೆ ಬಂದಿದ್ದಾಳಂತೆ ನಮ್ಮ ಮನೆಗೆ. ನೋಡಿ ಫ್ರೆಂಡ್ಸ್, ಮುಂದ್ಗಡೆ ಎರಡು ಹಲ್ಲು ಬಿದ್ದುಬಿಟ್ಟಿದ್ದಾವೆ. ಅಯ್ಯೋ she she she, ವಿಚಿತ್ರವಾಗಿ ಕಾಣಿಸ್ತಾ ಇದ್ದಾಳೆ. ಬರ್ತಡೇ ಆದ್ಮೇಲೆ 7 ಇಯರ್ಸ್ ಆದ್ಮೇಲೆ ಎಲ್ಲ ಹಲ್ಗಳು ಬಿದ್ದು ಹೋಗಿದೆ, ಏನು ಮಾಡೋದು?
ನೋಡಿ, ಚಿಕನ್ ಎಲ್ಲ ಚೆನ್ನಾಗಿ ತೊಳೆದು ಪಾತ್ರೆಗೆ ಹಾಕೋತಾ ಇದ್ದಾರೆ ಅಮ್ಮ. ಸೊ ಈ ಒಲೆಯಿಂದ ರೊಟ್ಟಿ ಮತ್ತು ಗ್ಯಾಸ್ ಖಾಲಿ ಆದಾಗ ಅಡುಗೆ ಎಲ್ಲನೂ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಇದು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಉರಿತಾ ಇದೆ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹೊಗೆ ಬರುತ್ತೆ, ಅದಾದಮೇಲೆ ಚೆನ್ನಾಗಿ ಸೇಮ್ ಗ್ಯಾಸ್ ಹೇಗೆ ಉರಿಯುತ್ತೋ ಅದೇ ಥರ ಉರಿಯುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಚಿಕನ್ ಸಾಂಬಾರ್ ರೆಡಿ ಆಗ್ತಾ ಇದೆ. ಪೂರ್ವಿನೇ ಎಲ್ಲ ರೆಡಿ ಮಾಡ್ತಿರೋದು. ನಮ್ಮ ಮನೆಯವ್ರು ಚಿಕನ್ ಸಾಂಬಾರ್ ತಿನ್ನಲ್ಲ, ಅದಕ್ಕೆ ಅವ್ರಿಗೋಸ್ಕರ ಕೋಸಿನ ಪಲ್ಯ ಮತ್ತು ಸಾಂಬಾರ್.
ಕಟ್ಟಿ ಸಾಂಬಾರ್, ಕೋಸ್ ಕಟ್ಟಿ ಸಾಂಬಾರ್.
ಕೋಸ್ ಬೆಂದಿರುತ್ತಲ್ಲ, ಅದ್ರ ನೀರು ಕಟ್ಟಿನ ಸಾಂಬಾರು ಅವ್ರಿಗೋಸ್ಕರ ಕೋಸಿನ ಪಲ್ಯ ಮತ್ತು ಸಾಂಬಾರು. ಅವರು ಗಣಪತಿ ಹಬ್ಬ ಆಗೋವರೆಗೂ ತಿನ್ನಲ್ಲ, ಸೊ ಅವರಿಗೋಸ್ಕರ ಅದೇ ಸ್ಪೆಷಲ್. ಚಿಕನ್ ಸಾಂಬಾರ್ ಜೊತೆ ಪರೋಟ ತಂದಿದ್ದಾರೆ ಅಮ್ಮ. ಇದು ಹಾಫ್ ಬಾಯ್ಲ್ ಆಗಿರುತ್ತೆ ಪರೋಟ. ಸೊ 10 ಪರೋಟಾಸ್ ಇರುತ್ತೆ ಇದರಲ್ಲಿ. ಮತ್ತು ನಾವು ತಿನ್ನುವಾಗ ಅದನ್ನು ಹಾಫ್ ಬಾಯ್ಲ್ ಮಾಡ್ಕೊಂಡು ತಿನ್ನಬೇಕು. ಸೊ ಬಾಯ್ಲ್ ಮಾಡ್ಕೋತಾ ಇದ್ದೀವಿ ಇವಾಗ. ಸಾಂಬಾರು ಎಲ್ಲ ರೆಡಿಯಾಗಿದೆ, ಊಟ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಎಣ್ಣೆ ಹಾಕಿ ಚೆನ್ನಾಗಿ ಇದು ಮಾಡ್ಕೋಬೇಕು, ಬೇಯಿಸ್ಕೋಬೇಕು. ಅರ್ಧ ಬೇಯಿಸಿರ್ತಾರೆ, ಅರ್ಧ ನಾವೇ ಬೇಯಿಸ್ಕೋಬೇಕು. ಬೇಯಿಸಿದಾದಮೇಲೆ ಈ ಥರ ಅದನ್ನು ಹೊಡ್ಕೋಬೇಕು. ಹಾಗಾದರೆ ಸ್ಮೂತ್ ಆಗುತ್ತೆ ತಿನ್ನೋಕ್ಕೆ, ಇಲ್ಲಾಂದರೆ ಅಷ್ಟೊಂದು ಸ್ಮೂತ್ ಇರಲ್ಲ ಅದು, ಮತ್ತು ಡೈಜೆಷನ್ ಕೂಡ ಆಗೋದಿಲ್ಲ. ಸೊ ಹೊರಗಡೆ ಪೂರ್ವಿ ತಿಂತಾಯಿದ್ಲು, ಚೋಟು ತಿಂದು ಈ ಕಡೆ ಬಂದ ಅಷ್ಟರಲ್ಲಿ ಅವಳೊಬ್ಳು ತಿಂತಾಯಿದ್ಲು. ಇವಾಗ ನಾನು ಊಟ ಮಾಡಬೇಕು. ಸರು ಸಿರಿ ಮಲಗಿಬಿಟ್ಟಿದ್ದಾರೆ, ಅವ್ರು ಎದ್ದೇಳೋ ಅಷ್ಟ್ರಲ್ಲಿ ಬೇಗ ಊಟ ಮಾಡ್ಕೊಬಿಡ್ತೀನಿ. ಆಮೇಲೆ ಅಮ್ಮ ಅವರೆಲ್ಲ ಮಾಡ್ತಾರೆ, ನಾನು ಊಟ ಮಾಡ್ಕೊಂಬಿಟ್ರೆ. ನಾನು ಊಟ ಮಾಡ್ತಾಯಿದ್ದೀನಿ ಇವಾಗ. ಸೌದೆ ಒಲೆಯಲ್ಲಿ ಮಾಡಿದ್ದಕ್ಕೋಸ್ಕರ ತುಂಬಾ ರುಚಿಯಾಗಿ ಬಂದಿತ್ತು ಅಡುಗೆ. ಸೊ ನಿಮಗೂ ಹೀಗೆ ಹೊರಗಡೆ ಅಡುಗೆ ಮಾಡಿ ತಿನ್ನೋಕ್ಕೆ ಇಷ್ಟ ಆಗುತ್ತಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನನ್ನ ತಮ್ಮ ಸ್ವೀಟ್ ಬೀಡ ತಂದು ಕೊಟ್ಟಿದ್ದ, ಸೊ ಅದನ್ನು ಕೂಡ ತಿನ್ಕೊಂಡೆ. ಸೊ I hope ನಿಮ್ಮೆಲ್ರಿಗೂ ಇವತ್ತಿನ ಈ ಪುಟ್ಟ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.